ಚರತ್ಯತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೆ ಅಂತ. ಪರಮಾತ್ಮ ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಗುರು ಸ್ವರೂಪದಲ್ಲಿ ಜಂಗಮ ಸ್ವರೂಪದಲ್ಲಿ ಜಂಗಮ ಮೂರ್ತಿಗಳಾಗಿ ಬಂದು ಸಮಾಜದ ಭಕ್ತರ ಹಿತವನ್ನು ಕಾಯ್ತಕ್ಕಂಥವರು ಜಂಗಮ ಮೂರ್ತಿಗಳು. ಆ ರೀತಿಯಲ್ಲಿ ಶ್ರೀಮಠ ಹಲವಾರು ಕಾರ್ಯಕ್ರಮಗಳನ್ನು ಮಾಡುವ ಮೂಲಕವಾಗಿ ಇಲ್ಲಿ ಈ ಮಠದ ಪತ್ರಿಕಾ ಮಾಧ್ಯಮದ ಮಿತ್ರರಾಗಿರ್ತಕ್ಕಂಥ ಹೇಳಿದರು, ಮುಂಡರಗಿ ಜಾತ್ರೆಗೆ ಇಪ್ಪತ್ತು ವರ್ಷದಿಂದಲೂ ನಾನು ನೋಡ್ತಾ ಬಂದಿದ್ದೀನಿ, ವರ್ಷ ವರ್ಷ ಹೆಚ್ಚಾಗ್ತಿದೆ, ಬೆಳೀತಾ ಬಂದಿದೆ ಅನ್ನುವಂಥ ಮಾತನ್ನು. ಹಾಗೆ ಆ ರೀತಿಯಲ್ಲಿ ಆ ವಿಶೇಷವಾದಂಥ ಕಾರ್ಯಕ್ರಮಗಳನ್ನು ಮಾಡುವ ಮೂಲಕವಾಗಿ ನೋಡಿ ಇವತ್ತು ಎಲ್ಲ ಕಾರ್ಯಕ್ರಮಗಳ ಮಧ್ಯದಲ್ಲಿ ಬಿಡುವಿಲ್ಲದ ವಯಸ್ಸಾದರೂ ಕೂಡ ಅನಿವಾರ್ಯವಾಗಿ ಭಾಗಿಗಳಾಗಿ ನಿಮ್ಮೊಂದಿಗೆ ಇವತ್ತು ಒಳ್ಳೆಯದನ್ನು ಬಯಸಬೇಕು ಅಂತಕ್ಕಂಥ ನಮ್ಮ ಬಯಕೆ. ಅದು ಶಾರೀರಿಕವಾಗಿ ತೊಂದರೆ ಅನಿಸಿದರೂ ಕೂಡ ಇವತ್ತು ನಿಮ್ಮನ್ನು ನೋಡಿ ಬಹಳ ಸಂತೋಷ ಅನಿಸುತ್ತೆ. ಆಗ ಆ ರೀತಿಯಲ್ಲಿ ಈ ಭಕ್ತ ಹಿತ ಚಿಂತನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಮುಂಡರಗಿ ನಗರದಲ್ಲಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರೊಳಗೆ ಅರವತ್ತೆರಡಕ್ಕೆ ಬಂದೀವಿ ನಾವು. ಅರವತ್ತೆರಡು ಅಂದರೆ ಸುಮಾರು ಅರವತ್ತ್ಮೂರು ವರ್ಷ ಈ ಮುಂಡರಗಿ ಮಠದೊಳಗೆ ಎದೀವಿ ಅನ್ನತಕ್ಕಂಥದ್ದು. ಇಷ್ಟು ವರ್ಷ ಹಿಂದಿನ ಅಜ್ಜವ್ರು ಸೊರಟೂರು ಅಜ್ಜವರಾಗಲಿ ವೆಂಕಟಾಪುರ ಅಜ್ಜವ್ರು ಯಾರೂ ಇದ್ದಿಲ್ಲ. ಅದು ಆತನ ಇಚ್ಛೆ. ಈ ರೀತಿಯಲ್ಲಿ ಇವತ್ತಿನ ದಿನಮಾನದಲ್ಲಿ ನೋಡಿ ಭಕ್ತರಾಗಿರ್ತಕ್ಕಂಥ ಬಿಸೆ ಮಂತಂದವರು ಇಲ್ಲಿ ಅವರು ಸುಮಾರು ಭಾಳ ದಿವಸದಿಂದ ಈ ಮುಂಡ್ರಿ ನಗರಕ್ಕೆ ಉದ್ಯೋಗವನ್ನು ಅರಸಿ ಬಂದಂಥವ್ರು. ಸವಡಿ ಗ್ರಾಮದಿಂದ, ರೋಣ ತಾಲೂಕಿನ ಸವಡಿ ಗ್ರಾಮದಿಂದ ಮುಂಡ್ರಿಗೆಗೆ ಉದ್ಯೋಗ ಮಾಡ್ತಾ ಪಾತ್ರೆ ಮಾರೋದು, ಬೇರೆ ಬೇರೆ ಸಾಮಾನುಗಳನ್ನು ಮಾರ್ತಾ ಬಂದಂಥ ವ್ಯಕ್ತಿಗಳು. ಅವರು ಇವತ್ತಿನ ದಿವಸ ಬಹಳಷ್ಟು ಒಳ್ಳೆಯ ರೀತಿಯಿಂದ ಬೆಳಕಿಗೆ ಬಂದು ಮುಂದೆ ಬಂದಿದ್ದಾರೆ. ಅದರಲ್ಲಿ ಶಿವಾಜಿ ಅವನು ಸಾಹಿತಿಯಾಗಿ ಇವತ್ತು ಪತ್ರಿಕೋದ್ಯಮದಲ್ಲಿ ಹೆಚ್ಚಿನ ಶ್ರೇಷ್ಠತೆಯನ್ನು ಪಡೆದಿದ್ದಾನೆ ಅನ್ನತಕ್ಕಂಥ ಮಾತನ್ನು ಕೂಡ ಅವರ ಸಹೋದ್ಯೋಗಿಗಳು ಹೇಳಿದ್ದು. ಮತ್ತು ಈ ಪುಸ್ತಕದ ಬಿಡುಗಡೆ ಬಂದು ಕೇಳಿದಾಗ ಆಯ್ತಪ್ಪ, ಅದು ಜಾತ್ರೆ ಕಾಲಕ್ಕನ ನಮಗೆ ಆಶೀರ್ವಚನ ಬರೀರಿ ಅಂತ ಹೇಳಿದರು. ಆಯ್ತು, ಬರೆದು ಕೊಟ್ಟೆವು. ಅದರ ಜೊತೆಗೆ ಬಿಡುಗಡೆನೂ ಕೂಡ ಜಾತ್ರೆ ಬಂದಿದೆ, ಮಾಡ್ಬೋದು ಅಂತ ನಾವು ಹೇಳಿದಾಗ ಆ ರೀತಿಯಲ್ಲಿ ಇವತ್ತಿನ ದಿವಸ ಆ ಪುಸ್ತಕದ ಬಿಡುಗಡೆ ಆಯಿತು. ಇಂಥ ರೀತಿಯೊಳಗೆ ಇವತ್ತು ಮುಂಡರಗಿ ನಗರಕ್ಕೆ ಶಿಕ್ಷಣದ ಕೊರತೆ ಭಾಳ ಇತ್ತು. ಹೈಸ್ಕೂಲು ಕೂಡ ಇದ್ದರು ಗಂಟೆ ಕುಂಟೆ ಕುಂಟ್ಕೋತ ಹೊಂಟಿತ್ತು ಅದು. ಯಾಕೆ ಶಿಕ್ಷಕರಿರಲಿಲ್ಲ, ವಿದ್ಯಾರ್ಥಿಗಳು ಕೂಡ ಕಡಿಮೆ ಇದ್ದರು.
ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳ ಅವರ ಫೀ ಸಂಸ್ಥೆಯಿಂದ ತುಂಬಿ ಆ ಸಂಖ್ಯೆಯನ್ನು ಸರಿ ಮಾಡಿಕೊಂಡು ಶಿಕ್ಷಣ ಬೆಳೆಸೋದರ ಜೊತೆಗೆ ಇವತ್ತು ಸುಮಾರು ಮೂವತ್ತಕ್ಕಿಂತಲೂ ಹೆಚ್ಚು ಅಂಗಸಂಸ್ಥೆಗಳಾಗಿ ಬೆಳೆದದ್ದು. ಮುಂಜಾನೆ ತಾನೇ ಆ ಮಕ್ಕಳಿಗೂ ಶಿಕ್ಷಕರಿಗೂ ಗೌರವ, ಆಶೀರ್ವಾದ, ಅವರಿಗೆ ಪ್ರತಿಭಾ ಪುರಸ್ಕಾರ ಇವೆಲ್ಲವೂ ಕೂಡ ನಡೆದಂತಹದ್ದು ಕೂಡ ಒಳ್ಳೆಯದನ್ನು ನೀವು ಕೇಳಿದಿರಿ, ಕೆಲವೊಂದು ಕೇಳಿರಲಿಕ್ಕಿಲ್ಲ. ಆದರೂ ಕೂಡ ಉತ್ತಮವಾದಂಥ ಗುಣಮಟ್ಟದ ಶಿಕ್ಷಣ ಇಲ್ಲಿ ನಡೀತಿದೆ ಅನ್ನುವಂಥ ವರದಿಯನ್ನು ಕೂಡ ನಮ್ಮ ಆಡಳಿತಾಧಿಕಾರಿಗಳು ನಿರೂಪಣೆ ಮಾಡಿದರು. ಹೀಗೆ ಈ ರೀತಿಯೊಳಗೆ ಭಕ್ತರ ಹಿತ, ಇದೆಲ್ಲ ಯಾರ ಹಿತ? ನಿಮ್ಮ ಮಕ್ಕಳಿಗಾಗಿ ಶಿಕ್ಷಣ ಕೊಡೋದು, ಸಂಸ್ಕೃತಿಯನ್ನು ಕೊಡೋದು. ಯಾಕಂದರೆ ತಾಯಿ ದೇವರೆಂಬ ಸಂಸ್ಕೃತಿ ನಮ್ಮದು, ತಂದೆ ದೇವರೆಂಬ ಸಂಸ್ಕೃತಿ ನಮ್ಮದು, ಗುರುದೇವರೆಂಬ ಸಂಸ್ಕೃತಿ ನಮ್ಮದು. ಸಂಸ್ಕೃತಿಯ ಸಂರಕ್ಷಿಸಿ ಭಾರತ ವಿಜಯ ಆಯಿತು ನೋಡ ಮುಡಗಿರಿ ಅನ್ನದಾನೀಶ ಅಂತ. ಭಾರತದಲ್ಲಿ ಅಂಥ ಸಂಸ್ಕೃತಿ ಬೆಳೆದು ಬಂದಿದೆ, ಅಂಥ ಸಂಸ್ಕೃತಿ ಉಳಿದು ಬಂದಿದೆ. ಇವತ್ತು ನಮ್ಮ ಈ ಭಾರತೀಯ ಸಂಸ್ಕೃತಿ ಬಹಳ ವಿಶಿಷ್ಟವಾದದ್ದು ಅನ್ನುವಂಥ ಮಾತನ್ನು ಇವತ್ತು ಗಮನಿಸಬೇಕು. ಹಾಗೆ ನೀವೆಲ್ಲರೂ ಕೂಡ ಇವತ್ತಿನ ಯಾತ್ರಾ ಮಹೋತ್ಸವದಲ್ಲಿ ಈ ಜಂಗಮೋತ್ಸವ ಇವಾಗ ಏನಾಗಿದೆ ಅಂದರೆ, ಕೆಲವು ಸ್ವಾಮಿಗಳು ಅವರ ತಮ್ಮನ್ನು ತಾವನ್ನ ವಿಡಂಬನೆ ಮಾಡಿಕೊಂಡು ಏ ನಾಲ್ಕೆಂಟು ಮಂದಿ ಹೆಗಲ ಮ್ಯಾಗ ಹೊತ್ಕೊಂಡು ಹೋಗೋದು ಇದ್ಯಾವ ಸಂಸ್ಕೃತಿ ಅನ್ನುವಂಥ ರೀತಿಯೊಳಗೆ ಜಂಗಮೋತ್ಸವ ಬಂದ್ ಮಾಡ್ಯಾರ. ಕೊಪ್ಪಳದೊಳಗೆ ಭಾಳ ದಿವಸ ನಮ್ಮ ಆ ನಮ್ಮದನಕ್ಕಿಂತ ಜಂಗಮೋತ್ಸವ ನಡೀತು, ಅದರಲ್ಲಿ ಭಾಗಿಯಾಗ್ತಿದ್ದೆವು. ಇತ್ತೀಚೆಗೆ ಅದನ್ನು ಶ್ರೀಗಳವರು ಬಂದ್ ಮಾಡ್ಯಾರ, ಭಾಳ ಕಡೆ ಬಂದ್ ಮಾಡಿದ್ದಾರೆ. ಕೆಲವು ಸ್ವಾಮಿಗಳು ಪಲ್ಲಕ್ಕಿ ಮೂರ್ತಿ ಮಾಡಬೇಕು ಅಂದ್ರೆ ಏ ಭಾಳ ಇದು ಮಾಡ್ತಾರೆ. ನಾವು ಹಾಳ್ಕೇರಿ ಮಾಡಿದಾಗೂ ಕೂಡ ಆ ರೀತಿ ನಡೀತಿತ್ತು. ಈಗಿನ ಸ್ವಾಮಿಗಳು ಅವರು ಕೂಡ ಬಂದ್ ಮಾಡ್ಯಾರ ಕಾಣ್ತಿತ್ತು. ಯಾಕಂದ್ರೆ ಅವರ ಇದಕ್ಕೆ ಪ್ರೋತ್ಸಾಹ ಇಲ್ಲ, ಅದಕ್ಕೆ ಒಪ್ಪಿಗೆ ಕೊಡಲಿಲ್ಲ ಅವರು. ಅವ್ರು ಕೇಳಿದಾಗ ಹೇಳಿದಾಗ ಏ ವಲ್ರಿ ಬ್ಯಾಡ್ರಿ ಬ್ಯಾಡ್ರಿ ಅಂತ ಹೇಳಿದ್ರು. ಹೀಗೆ ಜಂಗಮೋತ್ಸವದ ತತ್ವ ಅದನ್ನು ಅರ್ತ್ಕೋಬೇಕು. ಯಾಕಂದರೆ ಗುರುವಿನ ಗುರು ಜಂಗಮ ಅನ್ನುವಂಥ ಮಾತನ್ನು ಬಸವಣ್ಣವರೇ ಹೇಳಿದ್ದಾರೆ. ಗುರುವಿನ ಗುರು ಆಗಿರ್ತಕ್ಕಂಥವ್ರು ಯಾರು ಅಂದರೆ ಜಂಗಮ. ಆ ಜಂಗಮ ತತ್ವ ಆತ್ಮಜ್ಞಾನ, ಆತ್ಮದ ಸ್ವರೂಪದಲ್ಲಿರ್ತಕ್ಕಂಥ ಜಂಗಮ ಎಲ್ಲರಿಗೂ ಕೂಡ ಚೈತನ್ಯವನ್ನು ಕೊಡ್ತಕ್ಕಂಥವನು. ಅಲ್ಲಿ ವ್ಯಕ್ತಿಯ ಉತ್ಸವ ಅಲ್ಲ, ತತ್ವದ ಉತ್ಸವವಾಗಿ ಮುಂಡರಗಿ ಮಠದಲ್ಲಿ ಇವತ್ತು ನಮ್ಮ ಸಣ್ಣ ಸ್ವಾಮಿಗಳು ಇವತ್ತು ನಮ್ಮ ಮುಂದೆ ಕಳೆದ ದೇವರು ಅವರು ಇವತ್ತು ಸ್ವಾಮಿಗಳಾಗಿ ಬಂದಿರುವಾಗ ಅವರನ್ನು ಪಲ್ಲಕ್ಕಿಯಲ್ಲಿ ಕೂಡ್ರಿಸಿ ನಾವು ಕೂಡ ಆ ಜಂಗಮ ತತ್ವಕ್ಕೆ ಕೈ ಮುಗಿದು ಅವರ ಉತ್ಸವವನ್ನು ಪ್ರಾರಂಭ ಮಾಡ್ತಕ್ಕಂಥ ಇದು ಪರಂಪರೆ ಬೆಳೆದು ಬಂದಂತಹದ್ದು. ಹಾಗೆ ಈ ತತ್ವವನ್ನು ಇವತ್ತು ಗೌರವಿಸಿ ನೀವು ಕೂಡ ಶ್ರದ್ಧೆಯಿಂದ ಸೇವೆ ಮಾಡಿದವರಿಗೆ ಒಳ್ಳೆಯದಾಗ್ತದೆ, ನಿಮಗೂ ಕೂಡ ಕಲ್ಯಾಣ ಆಗ್ತದೆ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಗ್ರಂಥ ಬಿಡುಗಡೆ ಸುಮಾರು ನಾಲ್ಕು ಗ್ರಂಥಗಳು ಈ ಯಾತ್ರಾ ಮಹೋತ್ಸವದಲ್ಲಿ ನಡೆದವು. ಹಾಗೆ ಅನೇಕ ಕಾರ್ಯಕ್ರಮ, ಮಕ್ಕಳ ಕಾರ್ಯಕ್ರಮ, ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೆದವು. ನೀವೆಲ್ಲರೂ ಕೂಡ ಭಾಗಿಗಳಾಗಿ ಧನ್ಯಾತ್ಮರಾಗಿದ್ದೀರಿ. ಹಾಗೆ ಶಿಕ್ಷಣ ಸಂಸ್ಥೆಯ ಬೆಳವಣಿಗೆ ಅದು ಇವತ್ತು ಒಳ್ಳೆಯ ರೀತಿಯಿಂದ ಶತಮಾನೋತ್ಸವ ಆಚರಿಸ್ತಾರ ಅಂತಂದರೆ ಅದಕ್ಕೇನಾದರೂ ಕೊಡುಗೆ ಕೊಡಬೇಕನ್ನುವಂಥದ್ದು. ನಮ್ಮ ಇದನ್ನು ಅಮೃತ ಮಹೋತ್ಸವ ಮಾಡಿದಾಗ ನಮ್ಮ ಎಂ ಪಿಗಳು ಏ ಏನಾರ ಒಂದು ವಿಶಿಷ್ಟ ಕಾರ್ಯಕ್ರಮ ಮಾಡ್ಬೇಕಂದ್ರೆ ಯಾರೂ ಏನೂ ಕೊಡಲಿಲ್ಲ. ಪ್ರಜಾಪ್ರತಿನಿಧಿಗಳು ನಮ್ಮ ಶಿಲಾಮಠಕ್ಕೆ ಇದು ಮಾಡಬೇಕಾದ್ರೆ ಯಾರೂ ಒಬ್ಬರು ಸಹಾಯ ಮಾಡಿಲ್ಲ. ಆದರೆ ಭಕ್ತರೇ ಇವತ್ತು ಶ್ರೀಮಠದ ಶಕ್ತಿ ಅನ್ನುವಂತಹ ದೃಷ್ಟಿಯಿಂದ ಶ್ರೀಮಠಕ್ಕೆ ಹಲವಾರು ಜನರ ಶ್ರೇಣಿಗೆ ಅವರ ಮತ್ತು ಅದಕ್ಕಿಂತ ಹೆಚ್ಚು ನಮ್ಮ ವಿದ್ಯಾಸಂಸ್ಥೆಯ ಕಲ್ತಂಥ ಮಕ್ಕಳು ಕೂಡ ಅವರು ನೌಕರಿ ಸಿಕ್ಕಾಗ ಒಂದೊಂದು ದಿನದ ಅವರು ತಮ್ಮ ಪಗಾರವನ್ನು ಕೂಡ ಸಲ್ಲಿಸಿದಂಥ ಉದಾಹರಣೆಗಳಿದ್ದಾವೆ. ಹೀಗೆ ಈ ರೀತಿಯಲ್ಲಿ ಇವತ್ತಿನ ದಿನದೊಳಗೆ ಮಠದ ಕೆಲಸ ನಡೆದಿದೆ. ಆ ಮಠದ ಕೆಲಸದಕ್ಕಿಂತ ಹೆಚ್ಚು ಈ ಶತಮಾನೋತ್ಸವದ ಇದು ಸಂದರ್ಭದಲ್ಲಿ ಏನು ಮಾಡಬೇಕು ಅಂತ ಹೇಳಿದಾಗ ಹಳೆ ಬಿಲ್ಡಿಂಗ್ ಬಹಳಷ್ಟು ನಾದರ್ಸ್ತಾ ಇತ್ತು, ಸೋರ್ತಿತ್ತು.